ನಮಸ್ಕಾರ ಎಲ್ರಿಗೂ, welcome back to my channel. ಇನ್ನೇನು ಶ್ರಾವಣ ಮಾಸ ಶುರು ಆಗ್ತಾ ಇದೆ, ಒಂದರಿಂದ ಒಂದರಿಂದ ಹಬ್ಬಗಳು ಬರ್ತಿರುತ್ತೆ. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎಲ್ಲ ಹೆಣ್ಮಕ್ಳಿಗೆ ಎಲ್ಲಿಲ್ಲದ ಸಡಗರ ಸಂಭ್ರಮ. 15 ದಿವಸ 20 ದಿವಸ ಮುಂಚೆಯಿಂದನೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೊಳ್ತೀವಿ. ಹಾಗೆ ಯಾವ ರೀತಿ ಅಲಂಕಾರ ಮಾಡಬೇಕು, ಯಾವ ರೀತಿ ಅರೇಂಜ್ಮೆಂಟ್ಸ್ ಮಾಡಬೇಕು ಅನ್ನೋದನ್ನೆಲ್ಲ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಅದರಲ್ಲೊಂದು ಹೂವಿನ ಅಲಂಕಾರ ಸಹ. ಹೂವುಗಳನ್ನ ದಿಂಡು ಥರ ಅಥವಾ ಬ್ರೋಚಸ್ ಥರ ಹೇಗೆ ಕಟ್ಕೊಳ್ಳೋದು ಸಿಂಪಲ್ಲಾಗಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು ದೊಡ್ಡ ಲಾಂಗ್ ನೋಟ್ ಬುಕ್ಕಿಗೆ 2 ಎಳೆ ದಾರಾನ ಸುತ್ಕೊಂಡಿದ್ದೀನಿ. 2 ಸಲ ದಾರಾನ ಸುತ್ತಕೊಂಡು ಆ ಎರಡೂ ದಾರಾನ ನೀಟಾಗಿ ಟೈಟಾಗಿ ನಾಟ್ ಮಾಡ್ಕೋತಾ ಇದ್ದೀನಿ, ಗಂಟು ಹಾಕ್ಕೋತಾ ಇದ್ದೀನಿ. ಹಾಗೆ ಹೂವು ಕಟ್ಟಲಿಕ್ಕೆ ಎಷ್ಟುದ್ದ ಬೇಕೋ ಅಷ್ಟುದ್ದ ದಾರಾನ ಬಿಟ್ಕೊಂಡು ಅದನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಗಂಟಾಕಿರೋ ದಾರಾನ ನಮ್ಮ ಸೈಡ್ ಬರೋ ಹಾಗೆ ಬುಕ್ಕನ್ನು ತಿರುಗಿಸ್ಕೊಂಡು ಈಗ ರೋಸ್ ಪೆಟಲ್ಸ್ನೆಲ್ಲ ಬಿಡಿಸ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಅಗಲವಾಗಿರುವಂತಹ ರೋಸ್ ಪೆಟಲ್ಸ್ ಇದ್ದರೆ ನಮಗೆ ಹೂವನ್ನ ಸುತ್ಕೊಳ್ಳೋಕ್ಕೆ ಸ್ವಲ್ಪ ಸುಲಭ ಆಗುತ್ತೆ. ನೋಡಿ, ಈ ಥರ ಪೆಟಲ್ಸ್ ಮಧ್ಯ ಇಟ್ಕೊಂಡು ಸುತ್ಕೊಬೇಕು. ನೋಡಿ, ಈ ಥರ ಸುತ್ಕೋಬೇಕು. ಸುತ್ತಕೊಂಡು ಅದ್ರ ಮಧ್ಯಕ್ಕೆ ನಾವು ನಾಟನ್ನು ಹಾಕ್ಕೋಬೇಕು. ನೋಡಿ, 2 ದಾರದ ಮಧ್ಯೆ ತೊಗೊಂಡೋಗಿ ನೀಟಾಗಿ ಅದನ್ನು ಜೋಡಿಸ್ಕೊಂಡು ಈಗ ಒಂದು ಗಂಟನ್ನು ಹಾಕ್ಕೋಬೇಕು. ದಾರದ ಮೇಲಿಂದ ಹೋಗಿ ಒಳಗಡೆಗೆ ಎಳ್ಕೋಬೇಕು. ಫಸ್ಟು 2 ನಾಟನ್ನು ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಮಳ್ಳೆ ಹೂವನ್ನು ತೊಗೊಂಡಿದ್ದೀನಿ. ಈ ಮಳ್ಳೆ ಹೂವು ಬದಲಾಗಿ ಗುಂಡು ಮಲ್ಲಿಗೆ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಹಾಗೆ ಈ ಸುಕನ್ ರಾಜ ಹೂವು ಬರುತ್ತೆ ನೋಡಿ, ಅದನ್ನು ಅಷ್ಟೇ ಇದೇ ರೀತಿ ಕಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡ ರೋಸ್ ಪೆಟಲ್ಸ್ನ ಯೂಸ್ ಮಾಡಬೇಕು. ಈ ಡೆಕೋರೇಷನ್ಗೆಲ್ಲ ಯೂಸ್ ಮಾಡ್ತಾರಲ್ಲ ರೋಸ್, ಆ ರೋಸ್ನ ಪೆಟಲ್ಸ್ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹೀಗೆ ಒಂದೊಂದೇ ಒಂದೊಂದು ಆಪೋಸಿಟ್ ಆಪೋಸಿಟ್ ಡೈರೆಕ್ಷನಲ್ಲಿ ನಾವು ಹೂವನ್ನು ಜೋಡಿಸ್ಕೊಳ್ತಾ ಕಟ್ಕೊಳ್ತಾ ಹೋಗಬೇಕು. ಈ ದಿಂಡೆಲ್ಲ ಕಟ್ಟಕ್ಕೆ ಬರಲ್ಲ ಅಂತಾರಲ್ಲ, ಅವರು ಸಹ ಇದನ್ನು ಈಸಿಯಾಗಿ ಕಟ್ಕೊಬೋದು. ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡು ನೋಡ್ಕೊಂಡು ಒಂದು ಸಲ ನೋಡಿಕೊಂಡ್ರೆ ಆಮೇಲೆ ನಿಮಗೆ ಕಟ್ಟೋಕ್ಕೆ ತುಂಬಾ ಈಸಿ ಆಗೋಗುತ್ತೆ. ಸೇಮ್ ದಿಂಡೆ ಹೆಂಗಿರುತ್ತೋ ಹಾಗೆ ಇರುತ್ತೆ. ನೀವು ದೇವ್ರಿಗೆ ಅಲಂಕಾರಕ್ಕಿರ್ಬೋದು ಅಥವಾ ನಾವು ಮುಟ್ಕೊಳ್ಳೋಕ್ಕಾಗಿರ್ಬೋದು ಈಸಿಯಾಗಿ ಕಟ್ಕೋಬೋದು. ಈ ಕೊಂಡೆ ಎಲ್ಲ ಹಾಕ್ಕೊಂಡ್ರೆ ಅದ್ರ ಸುತ್ತ ಈ ಥರ ಕಟ್ಟಿರೋ ಹೂವನ್ನ ಮುಟ್ಕೊಂಡಾಗ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ದೇವ್ರಿಗೆ ಅಲಂಕಾರ ಮಾಡೋಕ್ಕೆ ಆಗಿರ್ಬೋದು, ನಮ್ಮ ಕೈಯಿಂದ ನಾವು ಕಟ್ಟಿ ದೇವ್ರಿಗೆ ಮುಟ್ಟಿಸಿದಾಗ ನೋಡೋಕ್ಕೆ ನಮಗೆ ಒಂಥರ ಖುಷಿ ಅನಿಸುತ್ತೆ. ನೋಡಿ, ಇದೆಲ್ಲ ಕಟ್ಟಿದ್ದು ಮುಗಿಸಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಈಗ ನಾನು ಇದನ್ನು ಆ ಕಡೆ ಸ್ವಲ್ಪ ದಾರ ಬಿಟ್ಟು ಮತ್ತು ಈ ಕಡೆಯೂ ಸ್ವಲ್ಪ ದಾರ ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕೊಂಡೆಗೆಲ್ಲ ಈ ಥರ ಮುಟ್ಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದೇ ರೀತಿ ಬೇರೆ ಹೂಗಳ್ನು ಸಹ ನಾವು ಬಳಸ್ಕೊಂಡು ಈ ಥರ ದಿಂಡನ್ನು ಕಟ್ಕೋಬೋದು. ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ರೋಸ್ ಆಗಿರ್ಬೋದು, ಜಾಜಿ, ಮಲ್ಲಿಗೆ, ಅದನ್ನೆಲ್ಲ ಸಹ ಈ ರೀತಿ ದಿಂಡಾಗಿ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾನಿಲ್ಲಿ ರೋಸನ್ನು ಸಹ ಕಟ್ಟಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ, ಒಂದಾದ್ಮೇಲೆ ಒಂದು ಅಪೋಸಿಟ್ ಅಪೋಸಿಟ್ ಡೈರೆಕ್ಷನಲ್ಲಿ ಇಟ್ಟು ನೀಟಾಗಿ ಸ್ವಲ್ಪ ಟೈಟಾಗಿ ನಾಟ್ ಮಾಡ್ಕೊಬೇಕು. ಇದೇ ರೀತಿ ಸ್ವಲ್ಪ ದೊಡ್ಡದಾಗಿ ಕಟ್ಕೊಂಡು ಕಲರ್ ಕಲರ್ ರೋಸಸ್ನ ಮಿಕ್ಸ್ ಮಾಡಿ ಕಟ್ಕೊಂಡ್ರೆ ಬಾಗಿಲಿಗೆ ತೋರಣ ಹಾಕೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಿದ್ದೀನಿ. Thank you.